ರಸ್ತೆ ಸಂಚಾರ ನಿಯಮಗಳನ್ನು ಪಾಲಿಸಿ ಅಂತ ಹೋಗ್ರಮ್ಮ. ರಸ್ತೆ ಸಂಚಾರ ನಿಯಮಗಳನ್ನು ಪಾಲಿಸಿ.
ಬರೀ vijayanagara ಜಿಲ್ಲೆಯಲ್ಲೇನೆ ಒಂದು ವರ್ಷಕ್ಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದ್ರೆ ನೀವು ಮನೆಗೆ ಹೋಗಿ ಹೇಳ್ಬೇಕು. ನೀವು ದಯಮಾಡಿ ತಾವೆಲ್ಲರೂ ಹೋಗಿ ತಮ್ಮ ಮನೆಯಲ್ಲಿ ತಮ್ಮ ತಂದೆಯವ್ರಿಗೆ, ನಿಮ್ಮ ಅಣ್ಣಂದ್ರಿಗೆ, ನಿಮ್ಮ ಮಾವ ಅವ್ರಿಗೆ. ನಮಸ್ಕಾರ. vijayanagara ಜಿಲ್ಲಾ ಪೊಲೀಸ್ ವತಿಯಿಂದ 2024ರ ರಾಷ್ಟ್ರೀಯ ರಸ್ತಾ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮನ ದಿನಾಂಕ 11/1/2024ರಿಂದ 17/1/2024ರವರೆಗೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಇವತ್ತು ಅಧಿಕೃತವಾಗಿ ಅದರ ಉದ್ಘಾಟನೆಯನ್ನು ಕೂಡ ಈಗ ನಾವು ಚಾಲನೆಯನ್ನು ನೀಡಿದ್ದೇವೆ. ಇದ್ರ ಮುಖಾಂತರ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದು. ನಾಳೆ ದಿನ ನಗರದ ಪ್ರಮುಖ ಸರ್ಕಲ್ಗಳಲ್ಲಿ ನಿಂತು ಹೆಲ್ಮೆಟ್ ಧರಿಸೋದು ಮತ್ತು ಸೀಟ್ ಬೆಲ್ಟ್ ಹಾಕುವಂಥವ್ರಿಗೆ ಗುಲಾಬಿ ಹೂವು ನೀಡುವುದ್ರ ಮುಖಾಂತರ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಕಾಲೇಜು ಮತ್ತು ಇದರಲ್ಲಿ ಅಪ್ರಾಪ್ತ ಹುಡುಗರುಗಳು ಏನು ಬೈಕ್ಗಳನ್ನ ಬಳಸ್ತಾರೆ ಅದ್ರ ಬಗ್ಗೆ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸ. ಮತ್ತು ಮತ್ತೊಂದು ದಿನ ನಾವು ಸೈಕಲ್ ಜಾಥಾ ಮುಖಾಂತರ ಪ್ರತಿಯೊಂದು ಏರಿಯಾಗಳಿಗೆ ಅದನ್ನು ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಅವ್ರಿಗೆಲ್ಲರಿಗೂ ಮಾಹಿತಿಯನ್ನು ತಿಳಿಸೋದಂತೂ ಜಾಗೃತಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮತ್ತು PDIT ಕಾಲೇಜಿನಲ್ಲಿ ಕೂಡ ಒಂದು ಸಭೆಯನ್ನು ಏರ್ಪಡಿಸಿದ್ದೀವಿ. ಹಾಗೂ ಆಟೋ ಚಾಲಕರು ಮತ್ತು ಲಾರಿ ಚಾಲಕರಿಗೂ ಕೂಡ ಕುಡಿದು ಗಾಡಿ ಓಡಿಸುವಂತಹ ಅಥವಾ ಬೇರೆ ಒಂದು ಟ್ರಾಫಿಕ್ ವೈಲೇಷನ್ ಮಾಡಿಸುವಂತಹ ಎಲ್ಲ ಇವರಿಗೆ ಒಂದು ಸಭೆಯನ್ನು ಕೂಡ ತಗೊಂಡು ಒಂದು ಜಾಗೃತಿ ಕಾರ್ಯಕ್ರಮನ ಮಾಡಲಿಕ್ಕೆ ಒಂದು ಈ ಕಾರ್ಯಕ್ರಮನ ಮಾಡ್ತೀವಿ.